ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪೂರ್ಣಿಮಾ. UKಯಲ್ಲಿ ನಡೀತಿರೋ ಇತ್ತೀಚಿನ ಬೆಳವಣಿಗೆ ಭಾರತವನ್ನ ನಿದ್ದೆಗೆಡಿಸಿದೆ. ಏನಕ್ಕೆ ಅಂತ ನೀವು ಕೇಳ್ಬೋದು. UKಯಲ್ಲಿ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಪ್ರೊಟೆಸ್ಟ್ಗಳು ನಡೀತಾ ಇದೆ, ದಂಗೆಗಳು ನಡೀತಾ ಇದೆ. ಮೊದಲು ಇದು ಶಾಂತವಾಗೇ ಇತ್ತು, ಚಿಕ್ಕ ಪ್ರಮಾಣದಲ್ಲಿ ಪ್ರೊಟೆಸ್ಟ್ಗಳು ಶುರುವಾದವು. ಈಗ ಇದು ಉಗ್ರ ರೂಪವನ್ನು ಪಡೆದುಕೊಂಡಿದೆ. ಹಾಗಾಗಿ ಇದು ಈ UK government ಅಷ್ಟೇ ಅಲ್ಲದೆ ಈ ಪ್ರತಿಯೊಂದು ಯುರೋಪಿನ ಎಲ್ಲ ದೇಶಗಳ ನಿದ್ದೆ ಕೂಡ ಕೆಡಿಸಿದೆ. ಹಾಗೆ ನಮ್ಮ ಭಾರತ ದೇಶದ ನಿದ್ದೆ ಕೂಡ ಈ ಇನ್ಸಿಡೆಂಟ್ ನಡೆಸಿದೆ. ಹಾಗಾದ್ರೆ ಏನಾಯ್ತಪ್ಪ UKಯಲ್ಲಿ ಶಾಂತವಾಗಿದ್ದ ದೇಶದಲ್ಲಿ ಅಚಾನಕ್ ಆಗಿ ಈ ತರದ್ ಏನಾಯ್ತು ಅಂತ ಹೇಳೋದಾದ್ರೆ, ಏನಾಯ್ತು ಅಂತ ಹೇಳಿದ್ರೆ, ಸ್ವಲ್ಪ ದಿನದ ಹಿಂದೆ Southport in northern England ಈ ಪ್ಲೇಸ್ ಅಲ್ಲಿ ಒಂದು ಸಮ್ಮರ್ ಕ್ಯಾಂಪ್ ನಡೀತಾ ಇತ್ತು ಚಿಕ್ಕ ಮಕ್ಕಳದು. ಹಾಗೆ ಅಲ್ಲಿ ಒಬ್ರು ಸಿಂಗರ್ ಇದ್ದಾರೆ, ಅವರ ಹೆಸರು ಬಂದ್ಬಿಟ್ಟು ಟೇಲರ್ ಸ್ವಿಫ್ಟ್ ಅಂತ. ಅವರ ಥೀಮ್ ಅಲ್ಲಿ ಒಂದು ಡ್ಯಾನ್ಸ್ ಇವೆಂಟ್ ನಡೀತಾ ಇತ್ತು ಮಕ್ಕಳದು. ಸೊ ಆ ಡ್ಯಾನ್ಸ್ ಇವೆಂಟ್ ಅಲ್ಲಿ ಮಕ್ಕಳು ಹಾಗೆ ಅವರ ಪೇರೆಂಟ್ಸ್ಗಳು ಕೂಡ ಭಾಗವಹಿಸಿದ್ರು. ಚೆನ್ನಾಗಿ ನಡೀತಾ ಇತ್ತು ಆ ಪ್ರೋಗ್ರಾಮ್. ಸಡನ್ ಆಗಿ ಏನಾಯ್ತು ಅಂತ ಹೇಳಿದ್ರೆ, ಒಂದು 17 ವರ್ಷದ ಯುವಕ ಒಂದು ಚಾಕುನ ತೆಗೆದುಕೊಂಡು ಆ ಪ್ಲೇಸಿಗೆ ಬರ್ತಾನೆ. ಹಾಗೆ ಅವನು ಬಂದ್ಬಿಟ್ಟು ಮೂರು ಮಕ್ಕಳ ಮೇಲೆ ಅಟ್ಯಾಕ್ ಮಾಡ್ತಾನೆ ಚಾಕುವಿಂದ. ಸ್ಪಾಟ್ ಅಲ್ಲಿ ಮೂರು ಮಕ್ಕಳ ಸಾವಾಗತ್ತೆ. ಹಾಗೆ 10ಕ್ಕೂ ಅಧಿಕ ಜನರು, ಅದರಲ್ಲಿ ಮಕ್ಕಳು ಕೂಡ ಇದ್ದಾರೆ, ಹಾಗೆ ಮಕ್ಕಳ ಪೇರೆಂಟ್ಸ್ ಕೂಡ ಇದ್ದಾರೆ, ತೀವ್ರವಾಗಿ ಗಾಯಗೊಳ್ತಾರೆ. ಹಾಗೆ ಅವನು ಆ ಪ್ಲೇಸಿಂದ ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಾನೆ. 2ರಿಂದ 3 ಗಂಟೆಯ ಒಳಗೆ ಪೊಲೀಸ್ ಅವನನ್ನ ಬಂಧನ ಮಾಡುತ್ತೆ. ಆಮೇಲೆ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ ಅವನು 17 ವರ್ಷದ ಯುವಕ ಅಂತ. ಅಂದ್ರೆ ಅವನು ಇವಾಗ ಬಾಲಕ, 18 ವರ್ಷ ಇನ್ನೂ ಆಗಿಲ್ಲ. ಹಾಗಾಗಿ ಅವನಿಗೆ ನೆಕ್ಸ್ಟ್ ಏನಾಗುತ್ತೆ, ರಿಮ್ಯಾಂಡ್ ರೂಮ್ಗೆ ಕಳಿಸಲಾಗುತ್ತೆ. ಹಾಗೆ ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದಾವೆ. ಓಕೆ, ಇದು ಬಂದಿರೋದು ಇನ್ಸಿಡೆಂಟ್. ಇವನು ಏನಕ್ಕೆ ಹೀಗೆ ಮಾಡ್ದ, ಇವನಿಗೆ ಏನಾದ್ರೂ ಮೆಂಟಲಿ ಪ್ರಾಬ್ಲಮ್ಗಳಿತ್ವಾ, ಇವೆಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ನು ಇದ್ರದ್ದು ಬಗ್ಗೆ ಯಾವುದೇ ಕ್ಲಾರಿಟಿ ಇಲ್ಲ. ಬಟ್ ಇಲ್ಲಿಂದ ಶುರುವಾಯಿತು ಈ ಪ್ರೊಟೆಸ್ಟ್ಗಳು. ಇಲ್ಲಿ ಈ ಇನ್ಸಿಡೆಂಟ್ ಆಯ್ತು. ಅದಾದ ನಂತರ ಆ ಹುಡುಗ ಯಾರು ಅಂತ ಇನ್ವೆಸ್ಟಿಗೇಷನ್ ಆದಾಗ ಆ ಹುಡುಗ ಬಂದ್ಬಿಟ್ಟು ರವಾಂಡನ್ ಅಂತ ಒರಿಜಿನ್, ಅವನು ರವಾಂಡನ್ ಒರಿಜಿನ್ ಹುಡುಗ. ಬಟ್ ಅವನು ಹುಟ್ಟಿದ್ದು ಬಂದ್ಬಿಟ್ಟು UK ಅಲ್ಲಿ. ಬಟ್ ಅವನ ಪೇರೆಂಟ್ಸ್ ಬಂದ್ಬಿಟ್ಟು 10 ವರ್ಷಗಳ ಹಿಂದೆ ಇಲ್ಲಿ ಬಂದವರು. ಅಂದ್ರೆ ಅವರು ಮೈಗ್ರೆಂಟ್ಸ್, ಆ ಒಂದು ದೇಶದಿಂದ ಇಲ್ಲಿ ಬಂದ ಮೈಗ್ರೆಂಟ್ಸ್ ನ ಮಗ ಅವನು. ಆದ್ರೆ ಅವನು ಹುಟ್ಟಿರೋದು ಮಾತ್ರ UK ಅಲ್ಲೇ. ಸೊ ಇದು ಬಂದು UKನ ಮೂಲವಾದಿಗಳು ಏನಿರ್ತಾರೆ, ಮೂಲವಾಸಿಗಳೇನಿರ್ತಾರೆ ಇಲ್ಲಿಯವರು, ಅವರಿಗೆ ಇದು ಸ್ವಲ್ಪ ಪಿಂಚ್ ಆಯ್ತು ಈ ವಿಷಯ. ಹಾಗಾಗಿ ಅವರು ಒಂದು ಪ್ರೊಟೆಸ್ಟ್ ನ ಶುರು ಮಾಡಿದ್ರು, ಆಂಟಿ ಇಮಿಗ್ರೆಂಟ್ಸ್ ಅಂತ. ಇಮಿಗ್ರೆಂಟ್ಸ್ಗಳು ಇದು UK ಅಷ್ಟೇ ಅಲ್ಲ, ಎಲ್ಲ ಯುರೋಪ್ನಲ್ಲಿ ಕೂಡ ಇದು ಆಗ್ತಾ ಇರೋದು. ಹಾಗೆ ನಮ್ಮ ಭಾರತದಲ್ಲಿ ಇತ್ತೀಚಿನ ಬೆಳವಣಿಗೆಯಲ್ಲಿ ಕೂಡ ನಾವು ಇದನ್ನ ಗಮನಿಸಬಹುದು, ಎಷ್ಟು ಮೈಗ್ರೆಂಟ್ಸ್ ಬೇರೆ ದೇಶದಿಂದ ನುಸುಳುವಿಕೆಯ ಇದರಲ್ಲಿ ಬರ್ತಾ ಇದ್ದಾರೆ. ಸೊ ಇಲ್ಲೀಗಲ್ ಅಂತ ಹೇಳ್ಬೋದು. ಹಾಗೆ UK ಅಲ್ಲಿ ಕೂಡ ತುಂಬಾನೇ ಇಮಿಗ್ರೆಂಟ್ಸ್ ಇದ್ದಾರೆ, ಬೇರೆ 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 ದೇಶದವರು. ಹಾಗೆ ಅವರು ಇಲ್ಲೀಗಲಿ ದೇಶಕ್ಕೆ ಎಂಟರ್ ಮಾಡ್ತಾ ಇದ್ದಾರೆ, ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಲೇಬರ್ ಕಾಸ್ಟ್ ತುಂಬಾ ಇದೆ, ಹಾಗಾಗಿ ಅವರನ್ನ ಕೆಲಸಕ್ಕೆ ಜನರು ಯೂಸ್ ಮಾಡ್ಕೋತಾ ಇದ್ದಾರೆ. ಬಟ್ ಇದು ಯಾವುದೇ ವೀಸಾ ಇಂದ ಬರೋದು ಅಥವಾ ಅವರ ಟ್ರ್ಯಾಕ್ ಈ ಗೌರ್ಮೆಂಟ್ ಅಲ್ಲಿ ಇರಲ್ಲ, ಯಾಕಂದ್ರೆ ಇವರು ಇಲ್ಲೀಗಲ್ ಆಗಿ, ಯಾಕಂದ್ರೆ UK ಸುತ್ತಲೂ ನೀರಿರೋದ್ರಿಂದ ಕೆಲವು ಹಡಗಿನ ಮೂಲಕ, ಇದು ಹ್ಯೂಮನ್ ಟ್ರಾಫಿಕಿಂಗ್ ಅವರು ಹ್ಯೂಮನ್ ಸ್ಮಗ್ಲಿಂಗ್ ಅಂತ ಏನ್ ಹೇಳ್ತಾರೆ ಆ ತರದ್ರಲ್ಲಿ ಬಂದಿರ್ತಾರೆ. ಇದು ಎಲ್ಲ ದೇಶದಲ್ಲೂ ಇದೆ. ಇದು ನಿಜವಾಗ್ಲೂ ಗಂಭೀರವಾದ ಒಂದು ವಿಷಯ. ಇದ್ರ ಮೇಲೆ ಎಲ್ಲಾ ದೇಶಗಳು ಯೋಚನೆ ಮಾಡ್ತಾ ಇದೆ, ಡಿಸಿಷನ್ಸ್ಗಳು ತಗೋತಾ ಇದೆ, ಹಾಗೆ ಪ್ರಿಕಾಷನ್ಸ್ ಕೂಡ ತಗೋತಾ ಇದಾವೆ. ಸೊ ಇದು ಬಂದ್ಬಿಟ್ಟು ಇಮಿಗ್ರೆಂಟ್ಸ್ ಆಯ್ತು. ಸೊ ಈ ಮೂಲವಾಸಿಗಳೇನಿದ್ರು ಇಂಗ್ಲೆಂಡ್ ಅಲ್ಲಿ, ಅವರು ಈ ಇನ್ಸಿಡೆಂಟ್ ತಗೊಂಡು ರೊಚ್ಚಿಗಿದ್ರು. ಇವ್ರು ಹೇಳೋ ಪ್ರಕಾರ ಈ ದೇಶದಲ್ಲಿ ಇಮಿಗ್ರೆಂಟ್ಸ್ ಪಾಪ್ಯುಲೇಷನ್ ಏನಿದೆ ಮುಂಚೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾನೇ ಜಾಸ್ತಿ ಆಗಿದೆ. ದಿನ ಕೂಡ ಈ ಇಮಿಗ್ರೇಷನ್ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ. ಇದನ್ನ ನಮ್ಮ ಮಾಜಿ ಇಂಗ್ಲೆಂಡ್ ಪ್ರಧಾನಿಯಾದ ನಮ್ಮ ರಿಷಿ ಸುನಕ್ ಅವರು ಕೂಡ ಈ ವಿಷಯನ ಒಂದ್ಸಲ ಪ್ರಸ್ತಾಪ ಮಾಡಿದ್ರು. ಆದ್ರೆ ಯಾರು ಇದ್ರ ಬಗ್ಗೆ ಕೇರ್ ವಹಿಸಿಲ್ಲ. ಹಾಗೆ ಇವಾಗ ಇಲ್ಲಿಯ ರಾಜಕೀಯ ಬೆಳವಣಿಗೆಗಳಾಗಿದೆ, ಇಲ್ಲಿನ ಪ್ರೆಸಿಡೆಂಟ್ ಕೂಡ ಚೇಂಜ್ ಆಗಿದ್ದಾರೆ. ಈಗ ಹೊಸದಾಗಿ ಒಂದು ಬೇರೆಯ ಪಾರ್ಟಿ ಬಂದಿದೆ, ಬೇರೆ ಒಬ್ರು ಪ್ರಧಾನಿಗಳು ಇವಾಗ ಹುದ್ದೆಯಲ್ಲಿದ್ದಾರೆ. ಇದಾಯ್ತು, ಈ ಪ್ರೊಟೆಸ್ಟ್ಗಳು ಶುರುವಾಯ್ತು, ದಂಗೆ ಶುರುವಾಯ್ತು. ಈ ಮೂಲವಾಸಿಗಳೇನಿದ್ದಾರೆ ಅವರೆಲ್ಲ ತುಂಬಾ ಜನರು ಸೇರ್ಕೊಂಡು ದಂಗೆಗಳು ಶುರು ಮಾಡಿದ್ರು. ಈ ದಂಗೆಗಳು ಎಲ್ಲಿ ಶುರುವಾಯ್ತಪ್ಪ ಅಂತ ಹೇಳಿದ್ರೆ ಮೂರು ಪ್ಲೇಸ್ ಮೇನ್ ಆಗಿ ಲಿವರ್ಪೂಲ್, ಮ್ಯಾಂಚೆಸ್ಟರ್, ಬ್ರಿಸ್ಟಲ್ ಈ ತರದ ಪ್ಲೇಸ್ಗಳಲ್ಲಿ ಫಸ್ಟ್ ಶುರುವಾಯಿತು ಈ ದಂಗೆಗಳು. ಹಾಗೆ ಬೆಂಕಿಗಳನ್ನು ಹಾಕ್ಲಿಕ್ಕೆ ಶುರು ಮಾಡಿದ್ರು. ಹಾಗೆ ಇಮಿಗ್ರೆಂಟ್ಸ್ ಉಳ್ಕೊಂಡಿರೋ ಹೋಟೆಲ್ಗಳ ಮೇಲೆ ಇವರು ದಾಳಿ ಮಾಡಿದ್ದಾರೆ, ಮನೆಗಳನ್ನ ಮೇಲೆ ಬೆಂಕಿ ಹಾಕಿದ್ದಾರೆ. ಈ ತರ ತುಂಬಾ ದೊಡ್ಡ ದಿನ ಹೋದಾಗ ಇದು ದೊಡ್ಡ ಪ್ರಮಾಣದಲ್ಲೇ ನಡೀತಾ ಇದೆ. ಈಗಿನ ತನಕನೂ ಇದು ದೊಡ್ಡ ಪ್ರಮಾಣದಲ್ಲೇ ಈ ಪ್ರೊಟೆಸ್ಟ್ಗಳು ನಡೀತಾ ಇದಾವೆ. ಹಾಗೆ ಇದು ಬಂದ್ಬಿಟ್ಟು ಮೂಲವಾಸಿಗಳಿಂದ ಈ ಪ್ರೊಟೆಸ್ಟ್ ಶುರುವಾಯಿತು. ಹಾಗೆ ಗೌರ್ಮೆಂಟ್ ಕೂಡ, ಅಂದ್ರೆ ಇಲ್ಲಿ ಪ್ರೆಸಿಡೆಂಟ್ ಕೂಡ ಇದ್ರ ಬಗ್ಗೆ ಮಾತಾಡಿದ್ರು. ಅವ್ರೇನ್ ಹೇಳಿದ್ರು ಅಂದ್ರೆ, ಇವ್ರು ಯಾರು ಪ್ರತಿಭಟನಾಕಾರರಲ್ಲ, ಇವರೆಲ್ಲ ಗಲಭೆಕೋರರು, ಇವರು ಗಲಭೆಯನ್ನ ಸೃಷ್ಟಿಸ್ತಾ ಇದ್ದಾರೆ ನಮ್ಮ UK ಅಲ್ಲಿ ಅಂತ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ನ ಕೊಟ್ರು.
ಅದಾದ ನಂತರ ಏನಾಯಿತು ಅಂತ ಹೇಳಿದ್ರೆ, ಮೂಲವಾಸಿಗಳಿಂದ ಪ್ರೊಟೆಸ್ಟ್ ಶುರುವಾಯಿತು. ಇದರ ವಿರುದ್ಧವಾಗಿ ಏನ್ ಇಮಿಗ್ರೆಂಟ್ಸ್ ಬಂದಿದ್ರು, ಹಾಗೆ ಇಲ್ಲಿ ಉಳ್ಕೊಂಡಿದ್ದಾರೆ, ಇಲ್ಲಿ ಇದ್ದಾರೆ, ಅವರ ಒಂದು ಗುಂಪು ಯಾವುದು ಒಂದು ಇಸ್ಲಾಮಿಕ್ ಧೋರಣೆಯನ್ನ ಅವರೇನು ಅನುಸರಿಸ್ತಾರೆ, ಅಲ್ಲಿಯ ಗುಂಪು ಬಂದ್ಬಿಟ್ಟು ಅವರಿಂದನೇ ಒಂದು ಕೂಡ ಇನ್ನೊಂದು ವಿರುದ್ಧ ಪ್ರತಿಭಟನೆ ಶುರುವಾಯಿತು. ಈಗ ಎರಡು ಪಂಗಡಗಳ ಮಧ್ಯದಲ್ಲಿ ಈ ಪ್ರತಿಭಟನೆ ಶುರುವಾಗಿದೆ. ಹಾಗೆ ತೀವ್ರ ಪ್ರಮಾಣದಲ್ಲಿ ಇದು ನಡೀತಾ ಇದೆ ಕೂಡ. ಹಾಗೆ ನಾವು ಇದು ಬಂದ್ಬಿಟ್ಟು ಈ UKದು. ಆದ್ರೆ ಇಲ್ಲಿಯ ಗೌರ್ಮೆಂಟ್ ಹೇಳೋ ಪ್ರಕಾರ 13 ವರ್ಷಗಳಲ್ಲಿ ಈ ತರದ ಯಾವುದೇ ಘಟನೆಗಳು ಇನ್ನು ನಡೆದಿರ್ಲಿಲ್ಲ. ಬಟ್ ಇವಾಗ ಇಂಥ ಘಟನೆಗಳು ನಡೆದಿರೋದು ವಿಪರ್ಯಾಸ ಅಂತ ಇಲ್ಲಿಯ ಪ್ರೆಸಿಡೆಂಟ್ ಕೂಡ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಹಾಗೆ ಇದೇ ಈ ಇನ್ಸಿಡೆಂಟ್ ಏನು, ಆ ಹುಡುಗ ಬಂದ್ಬಿಟ್ಟು ಚಾಕುವಿಂದ ಒಂದು ಮಕ್ಕಳನ್ನ ಏನು ಇದ್ ಮಾಡಿದಾನೆ, ಸ್ಟ್ಯಾಬ್ ಮಾಡಿದ್ದಾನೆ. ಅದು ಈಗ ಇದೆಲ್ಲ ದಂಗೆಗಳು ಇಲ್ಲಿ ಹೊಸದಲ್ಲ, ಇದಕ್ಕೂ ಮೊದಲು ಕೂಡ ಈ ತರ ನಡೆದಿದೆ. ಕೆಲವೊಂದು ಬಾಂಬ್ ಅಟ್ಯಾಕ್ಗಳು ಕೂಡ ಇಲ್ಲಿ ಆಗಿದೆ ಅಂತೆ ಇತಿಹಾಸನ ನೋಡ್ತಾ ಹೋದ್ರೆ. ಇದೆಲ್ಲ ಈ ಇಮಿಗ್ರೇಷನ್ ಜಾಸ್ತಿ ಆಗಿರೋದ್ರಿಂದ ಇಮಿಗ್ರೆಂಟ್ಸ್ ಬಂದು ಇಲ್ಲಿ ಈ ತರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾರೆ ಅಂತ ಇಲ್ಲಿಯ ಸಾಮಾನ್ಯರ ದೂರು ಇದು. ಇದರ ಬಗ್ಗೆ ಗೌರ್ಮೆಂಟ್ ಕೂಡ ಇದನ್ನ ತಗೋತಾ ಇದೆ. ಅವರು ಪೊಲೀಸ್ ಕೂಡ ಇದ್ರೊಳಗೆ ಪಾಲ್ಗೊಂಡಿದ್ದಾರೆ. ಇದೆಲ್ಲ ಶಮನ ಮಾಡ್ಲಿಕ್ಕೆ ಎಲ್ಲರೂ ಟ್ರೈ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ಇದು ಸ್ಟಾಪ್ ಆಗಿಲ್ಲ. ಇಲ್ಲಿ ತನಕ ಇದು ನಡೀತಾ ಇದೆ. ಒಂದು ವಾರಗಳ ಟೈಮ್ ಇದು ತಗೊಳ್ತು. ಇವತ್ತಿನ ದಿನಗಳ ತನಕ ಇದು ಈ ದಂಗೆ ಇನ್ನೂ ಸ್ಟಾಪ್ ಆಗಿಲ್ಲ, ಎಲ್ಲ ಕಡೆ ನಡೀತಾ ಇದೆ. ಹಾಗೆ 2016ರಲ್ಲಿ ಏನ್ ಈ ಇಮಿಗ್ರೆಂಟ್ಸ್ ಇತ್ತು, ಇಸ್ಲಾಮಿಕ್ ಒಂದು ಧೋರಣೆಯನ್ನು ತೋರೋ ಇಮಿಗ್ರೆಂಟ್ಸ್, ಅದು ಬಂದ್ಬಿಟ್ಟು 4.9% ಇತ್ತಂತೆ 2016ರಲ್ಲಿ. ಒಂದು ಸರ್ವೆಯ ಪ್ರಕಾರ 2050ರಲ್ಲಿ 14% ತನಕ ಏರಿಕೆ ಆಗೋ ಚಾನ್ಸಸ್ ಇದೆ ಅಂತ ಇದೆ. ಇದು ನ್ಯೂಸಲ್ಲೆಲ್ಲ ತೋರಿಸ್ತಾ ಇರೋದು. ಇದು ಒಂದು ಸರ್ವೆ ಇಲ್ಲಿದು. ಇದು ಬಂದ್ಬಿಟ್ಟು ಪೂರ್ತಿ ಯುರೋಪಲ್ಲಿ ಆಗಿರೋ ಸರ್ವೆ, ಇದು ಒಂದೇ ಅಲ್ಲ. ಹಾಗೆ ಈ ಇಮಿಗ್ರೆಂಟ್ಸ್ ಏನಿದಾರಲ್ಲ, ಇದು ಎಷ್ಟು ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ, ಈ ಏನು ದಂಗೆ ಇಲ್ಲಿ ನಡೆದಿದೆ ಇದು ಇಲ್ಲಿ ಒಂದೇ ಅಲ್ಲ, ಇದು ನೆಕ್ಸ್ಟ್ ಬಂದ್ಬಿಟ್ಟು ಫ್ರಾನ್ಸ್ ಆಗಿರ್ಬೋದು, ಇನ್ನಿತರ ಯುರೋಪ್ ಕಂಟ್ರಿಗಳೇನಿದಾವೆ ಅಲ್ಲೂ ಕೂಡ ಇದು ಇಫೆಕ್ಟ್ ಆಗತ್ತೆ. ಹಾಗಾಗಿ ದೇಶ ತುಂಬಾನೇ ಇದ್ರ ಬಗ್ಗೆ ಕಾಳಜಿ ವಹಿಸಬೇಕು. ಇದು ಒಂದು ವಿಷಯ ಆಯ್ತು. ಹಾಗೆ ಈಗ ನಮ್ಮ ಇಂಡಿಯನ್ಸ್ ಇಲ್ಲಿ ಎಷ್ಟೊಂದು ಜನ ನಮ್ಮ ಇಂಡಿಯನ್ಸ್ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ಇದು ಪ್ರತಿಭಟನೆ, ಇದರಲ್ಲಿ ಯಾರು ಏನು ಅಂತ ಯಾರು ನೋಡಲ್ಲ. ಹಾಗಾಗಿ ನಾವು ನಮ್ಮ ಸೇಫ್ಟಿನ ನಾವೇ ನೋಡ್ಕೋಬೇಕು. ಹಾಗಾಗಿ ಇಂಡಿಯನ್ ಎಂಬಸಿಯಿಂದ ಎಲ್ಲ ಇಂಡಿಯನ್ಸ್ಗೂ ಒಂದು ಮೇಲ್ ಅಥವಾ ಮೆಸೇಜ್ ಹೋಗಿದೆ, ಎಲ್ಲರೂ ತುಂಬಾ ಕೇರ್ಫುಲ್ ಆಗಿರ್ಬೇಕು ಅಂತ. ಹಾಗೆ ಒಂದು 10, ಅಂದ್ರೆ ಈ ಬ್ರಿಸ್ಟಲ್, ಲಿವರ್ಪೂಲ್, ಮ್ಯಾಂಚೆಸ್ಟರ್ ಸೇರಿದಂತೆ ಒಂದು 10 ಪ್ರದೇಶಗಳಲ್ಲಿ ನೀವು ಏನಾದರೂ ಟ್ರಾವೆಲ್ ಮಾಡೋದಿದ್ರೆ ಅಥವಾ ಎಲ್ಲಾದರೂ ಪ್ರವಾಸ ಮಾಡೋದಿದ್ರೆ ಎಲ್ಲ ಸ್ಟಾಪ್ ಮಾಡಿ ನಿಮ್ಮ ಸೇಫ್ಟಿಯಲ್ಲಿ ನೀವಿರಿ ಅಂತ ನಮ್ಮ ಗೌರ್ಮೆಂಟ್ ಕೂಡ ನಮ್ಮ ಎಲ್ಲ ಇಂಡಿಯನ್ಸ್ಗೆ ಮೆಸೇಜ್ ಅನ್ನು ಕಳಿಸಿದೆ. ಹಾಗೆ ಏನಾದರೂ ತುರ್ತು ನಮಗೆ ಕಾಂಟ್ಯಾಕ್ಟ್ ಬೇಕು ಅಂತ ಹೇಳಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನಾವಿಲ್ಲಿ ಇಂಡಿಯನ್ ಎಂಬಸಿನ ನಾವು ಯಾರೇನಾದರೂ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ನಾವು ಇದನ್ನ ಅವರಿಗೆ ನಾವು ಕಾಲ್ ಮಾಡಬಹುದು. ನಮ್ಮ ಹೆಲ್ಪಿಗೆ ನಮ್ಮ ಇಂಡಿಯನ್ ಎಂಬಸಿ ಇದೆ. ಇದು ಈಗ ಇಲ್ಲಿ ನಡೀತಿರೋ UK ಅಲ್ಲಿನ ಇತ್ತೀಚಿನ ಬೆಳವಣಿಗೆ. ಇದು ಎಲ್ಲರ ಮೇಲೆ ಕೂಡ ಪರಿಣಾಮ ಬೀರಿದೆ, ಎಲ್ಲ ದೇಶಗಳ ಮೇಲೇನೂ ಪರಿಣಾಮ ಬೀರಿದೆ. ಇನ್ನು ಆ ಹುಡುಗ 17 ವರ್ಷದವನು ಯಾರು, ಏನಕ್ಕೆ ಈ ತರ ಮಾಡ್ದ, ಏನ್ ಪ್ರಾಬ್ಲಮ್ ಇತ್ತು, ಇದೆಲ್ಲಗಳು ಇನ್ವೆಸ್ಟಿಗೇಷನ್ ಮುಖಾಂತರ ಹೊರಗಡೆ ಬರಬೇಕಾಗಿದೆ. ಇದಿನ್ನು ಇಲ್ಲಿ ತನಕನೂ ಇದರ ವಿಷಯದಲ್ಲಿ ಯಾವುದು ಬಂದಿಲ್ಲ. ಹಾಗಾಗಿ ಎಲ್ಲರೂ ಈಗಿನ ಇದ್ರೊಳಗಡೆ ಯಾರ್ಯಾರು UK ಅಲ್ಲಿ ಇರ್ತಾರೆ ಅವರೆಲ್ಲ ಸೇಫ್ ಆಗಿ ಇರಬೇಕು ಅನ್ನೋದು ಈ ದೇಶದಾಗಿರ್ಬೋದು ಅಥವಾ ನಮ್ಮ ಭಾರತ ದೇಶದವ್ರದ್ದು ಕೂಡ ಒಂದು ಮೆಸೇಜ್ ಎಲ್ಲರಿಗೂ. ಇದು ಇತ್ತೀಚಿನ ನಮ್ಮ UK ಅಲ್ಲಿ, ಇಲ್ಲಿನ UK ಅಲ್ಲಿ ನಡೆಯುತ್ತಿರುವ ವಿಷಯ.